ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ವೀರಶೈವರ ಪುಣ್ಯಸ್ಥಳವಾದ ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಕ್ಷೇತ್ರದಲ್ಲಿದ್ದೇನೆ. ಹಾಗಿದ್ರೆ ಬನ್ನಿ, ಆ ಪುಣ್ಯಕ್ಷೇತ್ರವನ್ನೊಮ್ಮೆ ನೋಡ್ಕೊಂಡು ಬರೋಣ. ಈ ಕ್ಷೇತ್ರದ ರಾಜಗೋಪುರದ ಎದುರುಗಡೆ ಶ್ರೀ ಸಿದ್ಧಲಿಂಗ ಸ್ವಾಮಿಗಳ ಪವಾಡದ ಒಂದು ಮಂಟಪ ಇದೆ. ಇಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರುತ್ತಾರೆ. ಇಲ್ಲಿ ಹೂವು, ಹಣ್ಣುಕಾಯಿ, ಸಿಹಿ ತಿಂಡಿಗಳು ಹಾಗೂ ಅನೇಕ ಸಾಮಗ್ರಿಗಳ ದೊಡ್ಡ ಮಳಿಗೆಯನ್ನೇ ಕಾಣಬಹುದು. ಇಲ್ಲಿ ಸ್ವಲ್ಪ ಹಳೆಯ ಕಾಲದ ವೈರ್ ಬ್ಯಾಗ್ ಸಿಗ್ತಾ ಇದೆ ನೋಡಿ. ಮೊದಲೇ ಈ ವೈರ್ ಬ್ಯಾಗ್ಗಳಿಗೆ ತುಂಬಾ ಡಿಮ್ಯಾಂಡ್ ಇತ್ತು. ಈಗ ಹೆಚ್ಚಾಗಿ ಈ ವೈರ್ ಬ್ಯಾಗ್ಗಳನ್ನ ಕೇಳೋರಿಲ್ಲ. ಆದ್ರೂ ನಿಮ್ಗೇನಾದ್ರೂ ನೆನಪಾದ್ರೆ ನೋಡಿ, ಈ ಡಿಸೈನಿನ ವೈರ್ ಬ್ಯಾಗ್ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ಬೇಕಾಗುವಂತ ಎಲ್ಲ ರೀತಿಯ ಫ್ಯಾನ್ಸಿ ವಸ್ತುಗಳು ಹಾಗೂ ದೊಡ್ಡ ಗಾತ್ರದ ಡಾಲ್ಗಳು ಮತ್ತು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ವಿಶೇಷವಾದ ಫೋಟೋಗಳು ಸಹ ಸಿಗುತ್ತವೆ. ಇವು ನೋಡಿ, ಕುಂಕುಮದ ಬದಲಾಗಿ ಸಿಗುವ ವಿಭೂತಿ ಉಂಡೆಗಳು. ಬೆಂಗಳೂರಿನ ಕುಣಿಗಲ್ನಿಂದ 25 ಕಿಲೋಮೀಟರ್ ದೂರ ಇರುವ ಈ ಎಡೆಯೂರು ಎಂಬ ಗ್ರಾಮಕ್ಕೆ ಮುಂಚೆ ಎಣ್ಣೆ ನಾಡು ಅಂತ ಕರಿತಿದ್ರಂತೆ. ಆನಂತರ ಇದೇ ಪ್ರದೇಶವನ್ನ ಮಗ್ಗೆಯ ಅಥವಾ ವಾಣಿಜ್ಯಪುರಿ ಅಂತನೂ ಕರೆದ ಬಗ್ಗೆ ಕೆಲವರಲ್ಲಿ ಅಭಿಪ್ರಾಯವಿದೆ.
ಸುಮಾರು 16ನೇ ಶತಮಾನದಲ್ಲಿ ಜೀವಿಸಿದ್ದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಒಮ್ಮೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ಒಬ್ಬ ಭಕ್ತನಿಗೆ ಕೊಟ್ಟ ವಚನವನ್ನ ಪಾಲಿಸುವುದಕ್ಕೋಸ್ಕರ ಆತನಿಗಾಗಿ ಕಾಯ್ತಾ ಕುತ್ಕೊಂಡಿರ್ತಾರೆ. ಸುಮಾರು 12 ವರ್ಷಗಳಾದರೂ ಸಹ ಆ ಭಕ್ತನಿಗೆ ತಾನು ಪಡೆದ ವಚನದ ನೆನಪೇ ಬರಲಿಲ್ಲ. ಆ ಭಕ್ತ ಬರೋ ತನಕನೂ ಕಾಯ್ತಾ ಧ್ಯಾನಾಸಕ್ತರಾಗಿದ್ದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಮೈ ಮೇಲೆಲ್ಲ ಹುತ್ತ ಬೆಳ್ಕೊಂಡ್ಬಿಡ್ತು. ಸಂಪೂರ್ಣವಾಗಿ ಹುತ್ತದಲ್ಲಿ ಮುಚ್ಚಿ ಹೋಗಿದ್ದಂತ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಿಗೆ ಆಕಳೊಂದು ಬಂದು ಪ್ರತಿದಿನವೂ ಹಾಲಿನ ಅಭಿಷೇಕಗೈದು ಹೋಗ್ತಿತ್ತಂತೆ. ಈ ದೃಶ್ಯವನ್ನು ಕಂಡಂತ ಆ ಗ್ರಾಮಸ್ಥರು ಆ ತೋಟದ ಮಾಲೀಕನಿಗೆ ಹೋಗಿ ವಿಷಯ ತಿಳಿಸಿದಾಗ ಆತ ಆ ಹುತ್ತದ ಎದುರುಗಡೆ ಬಂದು ಪ್ರಾರ್ಥಿಸಿದನಂತೆ. ಆತನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡ ಸಿದ್ಧಲಿಂಗ ಶ್ರೀಗಳಿಂದ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಆ ಶಬ್ದ ಕೇಳಿ ಬರ್ತಾ ಇತ್ತಂತೆ. ಆಗ ತನ್ನ ತಪ್ಪಿನ ಅರಿವಾಗಿ ಆ ಭಕ್ತನು ಸಿದ್ಧಲಿಂಗ ಸ್ವಾಮಿಗಳಲ್ಲಿ ಪ್ರಾರ್ಥಿಸಿಕೊಂಡಾಗ, ನನ್ನ ಮೈ ಮೇಲೆ ಈಗಾಗಲೇ ತುಂಬಾ ಹುತ್ತ ಬೆಳ್ಕೊಂಡ್ಬಿಟ್ಟಿದೆ, ಇಲ್ಲಿ ಇರುವ ಸರ್ಪಗಳು ಇತರೆ ಯಾವುದೇ ಜೀವಿಗಳು ನನ್ನ ಈ ಹುತ್ತವನ್ನು ಬಿಟ್ಟು ಹೊರಗಡೆ ಹೋದ ನಂತರ ಈ ಹುತ್ತವನ್ನು ಅಗದ್ರೆ ನಾನು ನಿನ್ಗೆ ಕಾಣಿಸ್ಕೊಳ್ತೇನೆ ಅಂತ ಹೇಳ್ಬಿಟ್ರಂತೆ. ಹಲವಾರು ದಿನಗಳ ಕಾಲ ಆ ಭಕ್ತನು ಆ ಸರ್ಪಗಳೆಲ್ಲ ಹೊರಗಡೆ ಹೋಗೋ ತನಕ ಕಾಯ್ದುಕೊಂಡಿದ್ದು, ನಂತರ ಕ್ಷೀರಾಭಿಷೇಕ ಮಾಡಿ ಆ ಹುತ್ತವನ್ನು ಅಲ್ಲಿಯೇ ಕರಗಿಸಿ ಸಿದ್ಧಲಿಂಗ ಸ್ವಾಮಿಗಳನ್ನ ಮೇಲಕ್ಕೆ ಕರೆತಂದನಂತೆ. ಅಂತ ಪವಿತ್ರವಾದ ಶ್ರೇಷ್ಠವಾದ ಕ್ಷೇತ್ರವಿದು. ಅಂತಹ ಮಹಾ ತಪಸ್ವಿ ಮಹಾಜ್ಞಾನಿಗಳು ಆದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ನೆಲೆಸಿದ ಕ್ಷೇತ್ರವಿದು. ಇಂತಹ ಪವಾಡ ಪುರುಷರಾದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಜನಿಸಿದ್ದು ಈಗಿನ ಚಾಮರಾಜನಗರ ಜಿಲ್ಲೆಯ ಹರದನಹಳ್ಳಿ ಎಂಬ ಗ್ರಾಮದಲ್ಲಿ. ತಂದೆ ಮಲ್ಲಿಕಾರ್ಜುನ ಹಾಗೂ ತಾಯಿ ಜ್ಞಾನಾಂಬೆ. ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ತಮ್ಮ ಜೀವಿತಾವಧಿಯಲ್ಲಿ ಹಲವಾರು ಪವಾಡಗಳನ್ನು ಸೃಷ್ಟಿಸಿದ್ದಲ್ಲದೆ ಇಂದಿಗೂ ಸಹ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡುವಂತ ವಿಶೇಷವಾದ ಶಕ್ತಿಯುಳ್ಳ ಪವಾಡ ಪುರುಷರೆನಿಸಿಕೊಂಡಿದ್ದಾರೆ. ಇಲ್ಲಿ ಸಿದ್ಧಲಿಂಗ ಸ್ವಾಮಿಗಳಿಗೆ ಭಕ್ತರು ಆರತಿ ತಟ್ಟೆಯಲ್ಲಿ ಬಾಳೆಹಣ್ಣುಗಳನ್ನಿಟ್ಟು, ಬೆಲ್ಲವನ್ನಿಟ್ಟು ಹಾಗೂ ಅಕ್ಕಿಯನ್ನಿಟ್ಟು ಆರತಿ ಮಾಡುವುದೊಂದು ವಿಶೇಷ ಸಂಪ್ರದಾಯವಿದೆ. ಇಲ್ಲಿಯ ಪಕ್ಕದಲ್ಲಿ ಶ್ರೀ ವೀರಭದ್ರ ಸ್ವಾಮಿ ಹಾಗೂ ಭದ್ರಕಾಳಿ ದೇವಿಯ ಸನ್ನಿಧಿ ಇದೆ. ಇಲ್ಲಿ ಕುಂಕುಮ ಪ್ರಸಾದದ ಸೌಲಭ್ಯವಿಲ್ಲ, ಬದಲಿಗೆ ವಿಭೂತಿಯನ್ನ ಹಣೆಗೆ ಧರಿಸಿಕೊಳ್ಳುವಂತ ಸಂಪ್ರದಾಯವಿದೆ.
ನನಗೆ ಇಲ್ಲಿ ಇಷ್ಟ ಆಗಿರುವಂತಹ ವಿಷಯ ಏನಂತಂದ್ರೆ, ಅತಿ ಅವಶ್ಯಕವಾಗಿರುವ ಶೌಚಾಲಯ ವ್ಯವಸ್ಥೆ ಹಾಗೂ ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇರುವಂತಹ ಸ್ಥಳ ಇಲ್ಲಿದೆ ನೋಡಿ. ನೀವು ಎಷ್ಟೇ ವಾಹನಗಳು ಬಂದರೂ ಸಹ ಆ ತುದಿವರೆಗೂ ಗಾಡಿ ನಿಂತ್ಕೊಂಡಿದೆ ನೋಡಿ. ಈ ದೇವಸ್ಥಾನದ ಆವರಣದಲ್ಲಿ ಮಣಿಕಂಠ ಹೋಟೆಲ್ ಅನ್ನುವಂಥ ಒಂದು ಒಳ್ಳೆ ಕ್ಯಾಂಟೀನ್ ಇದೆ. ನಿಮ್ಗೆ ಲಘು ಉಪಹಾರಕ್ಕಾಗಿ ಒಂದು ಒಳ್ಳೆಯ ಕ್ಲೀನ್ ಅಂಡ್ ನೀಟ್ನೆಸ್ ಆಗಿರುವಂತ ಕ್ಯಾಂಟೀನ್ ಇದೆ ನೋಡಿ. ಇದು ದೇವಸ್ಥಾನದ ರಥಬೀದಿ. ಸುಮಾರು 200ಕ್ಕೂ ಹೆಚ್ಚು ಅಡಿಗಳಷ್ಟು ಅಗಲ ಇರುವಂತ ವಿಶೇಷವಾದ ರಥಬೀದಿ ನೋಡಿ. ಇಷ್ಟು ಅಗಲವಾದ ರಥಬೀದಿ ಹೆಚ್ಚಾಗಿ ಯಾವ ದೇವಸ್ಥಾನಗಳಲ್ಲೂ ಇರ್ಲಿಕ್ಕಿಲ್ಲ. ಹಾಗೂ ಇಲ್ಲಿ ಬೃಹತ್ತಾದ ಕಲ್ಯಾಣ ಮಂಟಪ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಆಟೋ ರಿಕ್ಷಾ ನಿಲ್ದಾಣವಿದೆ. ಇಲ್ಲಿ ಪ್ರತಿದಿನವೂ ದಾಸೋಹ ಅಂದ್ರೆ ಅನ್ನ ಪ್ರಸಾದದ ವ್ಯವಸ್ಥೆ ಇದೆ. ಆತ್ಮೀಯ ವೀಕ್ಷಕರೇ, ನನ್ನ ಈ ವಿಡಿಯೋದ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.